ಇದು made in U S A, ಅಂದ್ರೆ ಅಮೆರಿಕದಿಂದ ಬರ್ತದೆ. ಗಾರ್ಡನ್ ಮಿನಿ ಟ್ರ್ಯಾಕ್ಟರ್ ಅಂತ. ಇಪ್ಪತ್ತು ಎಚ್ ಪಿ, ಇಪ್ಪತ್ತೆರಡು ಎಚ್ ಪಿ ಎರಡು ಮಾಡಲ್ ಇದೆ ನೋಡಿ. ಇದು ಎಷ್ಟೇ ಎತ್ತರದ ಕಳೆ ಇದ್ರೂ ಹೊಡೆಯುತ್ತೆ. ಅಡಿಕೆ ತೋಟದಲ್ಲಿ ಸುಲಭವಾಗಿ ಕಳೆ ಹೊಡಿಬಹುದು. ಮತ್ತೆ ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಹೆಣ್ಮಕ್ಳು ಹೊಡಿಬಹುದು, ಯಾರು ಬೇಕಾದ್ರೂ ಹೊಡಿಬಹುದು. ಇದಕ್ಕೆ ಗೇರೇ ಇರೋದಿಲ್ಲ. ಕ್ಲಚ್ ಹಿಡಿ, ಗೇರ್ ಹಾಕು, ಒನ್ ಟೂ ತ್ರೀ ಈ ಪ್ರಮೇಯನೇ ಇಲ್ಲ. ಮತ್ತೆ ಗ್ರಾಸ್ ಕಟ್ ಆಗೋದು ಎರಡು ವೀಲ್ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿ ಇದೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ವೈರ್ ಎತ್ತದಂಗೆ ಹೊಡಿಬೋದು. ಈ ಮಿನಿ ಟ್ರ್ಯಾಕ್ಟರ್ ಇಂದ ಅಡಿಕೆ ತೋಟದಲ್ಲಿ ನಾವು ಸುಲಭವಾಗಿ ಕಳೆ ಹೊಡಿಬೋದು. ಈಗಾಗಲೇ ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೇವೆ. ತಾವು ಆಸಕ್ತರು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಕೊಳ್ಳೇಗಾಲಕ್ಕೆ ನಾಲ್ಕು ಗಾಡಿ ಕೊಟ್ಟಿದ್ದೇವೆ. ಮೈಸೂರಿಗೆ ಮೂರು ಗಾಡಿ ಹೋಗಿದೆ. ತುಮಕೂರು ಜಿಲ್ಲೆಗೆ ನಿನ್ನೆ ಕೊಟ್ಟಿದ್ದು ಆರು ಗಾಡಿ ಹೋಗಿದೆ. ಚಿತ್ರದುರ್ಗ ಎರಡು ಹೋಗಿದೆ, ಶಿವಮೊಗ್ಗ ಒಂದು ಹೋಗಿದೆ, ಹಾವೇರಿ ಒಂದು ಹೋಗಿದೆ. ಬೆಂಗಳೂರು ಸುತ್ತಮುತ್ತ ಕೊಟ್ಟಿದ್ದೇವೆ ಹಾಗೂ ಹೊಸೂರು ಕೊಟ್ಟಿದ್ದೇವೆ. ಒಂದು ಐದು ಎಕರೆ, ಆರು ಎಕರೆ, ಏಳು ಎಂಟು ಎಕರೆ ಇರ್ತಕ್ಕಂಥ ಅಡಿಕೆ ರೈತರು ಈ ಗಾಡಿಯನ್ನು ಒಮ್ಮೆ ಖರೀದಿಸಿ ಒಂದು ಎಂಟು ಹತ್ತು ವರ್ಷದವರೆಗೆ ಬಳಸಬಹುದು. ಇದು ನೂರು ಗಂಟೆ ಓಡಿಸಿದ್ರು ಏನೂ ಆಗೋದಿಲ್ಲ. ಒಂದು ಬೆಲ್ಟ್ ಮಾತ್ರ ಹೋಗುತ್ತೆ. ಎರಡು ಬ್ಲೇಡ್ ಇರ್ತವೆ. ಮೂರುವರೆ ಅಡಿ ಅಗಲ ಮತ್ತು ನಾಲ್ಕು ಅಡಿ ಅಗಲ ಎರಡು ಡೆಕ್ ಬರುತ್ತೆ. ತಮ್ಮ ತಮ್ಮ ಅಡಿಕೆ ಸಾಲಿನ ಅನುಸಾರ ಮೂರುವರೆ ಅಡಿದು ಬೇಕಾದ್ರೂ ತಗೊಳ್ಬೋದು, ನಾಲ್ಕು ಅಡಿದ್ ಬೇಕಾದ್ರೂ ತಗೊಳ್ಬೋದು. ಸುಲಭವಾಗಿ ಕಳೆ ಹೊಡಿಬೋದು. ಅಡಿಕೆ ತೋಟದಲ್ಲಿ ನಾವು ಜೀರೋ ಕಲ್ಟಿವೇಶನ್ ಮಾಡಿ ಉಳುಮೆ ಮಾಡೋದನ್ನು ಬಿಟ್ಟಾಗ ಅಡಿಕೆ ತೋಟದ ಇಳುವರಿ ಹೆಚ್ಚಾಗುತ್ತೆ, ಬೇರುಗಳು ಹರಿಯೋದಿಲ್ಲ. ಇದು ಲೈಟ್ ವೆಯ್ಟ್ ಟ್ರ್ಯಾಕ್ಟರ್, ಮುನ್ನೂರ ಐವತ್ತು ಕೆಜಿ ಇರುತ್ತೆ ಅಷ್ಟೇ. ಈಗ ನಮ್ಮ ದೊಡ್ಡ ಟ್ರ್ಯಾಕ್ಟರ್ ಆದ್ರೆ ಎರಡೂವರೆ ಸಾವಿರ ಕೆಜಿ, ಕಲ್ಟಿವೇಟರ್ ಒಂದು ಮುನ್ನೂರು ಕೆಜಿ, ಎರಡ್ ಸಾವಿರದ ಎಂಟುನೂರು ಕೆಜಿ. ಪದೇ ಪದೇ ತೋಟದಲ್ಲಿ ಓಡಾಡಿ ನೆಲ ಗಟ್ಟಿ ಆಗ್ತದೆ, ಮಣ್ಣು ಸಾಯಿಲ್ ಗಟ್ಟಿ ಆಗ್ತದೆ. ಪದೇ ಪದೇ ಉಳುಮೆ ಮಾಡಿದಾಗ ಬೇರುಗಳು ಹರಿತವೆ, ಇಳುವರಿ ಬರಲ್ಲ. ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬರ್ತದೆ. ಅದೇ ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಕ್ಕೆ ತಾವು ಭೇಟಿ ಕೊಟ್ಟು ಜೀರೋ ಕಲ್ಟಿವೇಶನ್ ಮಾಡಿ ಉಳುಮೆ ಮಾಡೋದನ್ನ ಬಿಟ್ಟವ್ರ ತೋಟಕ್ಕೆ ತಾವು ಭೇಟಿ ಕೊಟ್ಟು ನೋಡಿದ್ರೆ ಹದಿನಾರು, ಹದಿನೇಳು, ಹದಿನೆಂಟು ಕ್ವಿಂಟಲ್ ವರೆಗೂ ತೆಗೆದವರಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಜೀರೋ ಕಲ್ಟಿವೇಶನ್ ಹೋಗ್ತಿದ್ದಾರೆ, ಚಿಕ್ಕಮಗಳೂರು ಹೋಗ್ತಿದ್ದಾರೆ, ತುಮಕೂರು ಹೋಗ್ತಿದ್ದಾರೆ, ಮೈಸೂರು ಹೋಗ್ತಿದ್ದಾರೆ. ಕೆಲವು ಜಿಲ್ಲೆಗಳಲ್ಲಿ ಜೀರೋ ಕಲ್ಟಿವೇಶನ್ ಬಗ್ಗೆ ಗೊತ್ತಿಲ್ಲ. ಇನ್ನೂ ಕೆಲವರು ಬರೇ ವಿಡಿ ಸೈಡ್ ಹೊಡಿತಾ ಇದ್ದಾರೆ. ಆ ವಿಡಿ ಸೈಡ್ ಹೊಡೆದಾಗ ಏನಾಗುತ್ತೆ ಅಂದ್ರೆ ಭೂಮಿಯಲ್ಲಿರೋ ಎರೆಹುಳು, ಸೂಕ್ಷ್ಮಾಣುಜೀವಿಗಳು ಸತ್ತೋಗುತ್ತೆ. ಮತ್ತೆ ಆ ಭೂಮಿ ಮೇಲೆ ಓಡಾಡಿದ್ರೆ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಅಂತ ಈಗಾಗಲೇ ರುಜುವಾತಾಗಿದೆ. ಪದೇ ಪದೇ ನಾವು ವಿಡಿ ಸೈಡ್ ಹೊಡೆದು ಕಳೆ ನಿಯಂತ್ರಣ ಮಾಡಿದ್ರೆ ಆ ಮನುಷ್ಯನಿಗೂ ಕೂಡ ಕಾಯಿಲೆ ಬರ್ತದೆ. ಸುಲಭವಾಗಿ ಕಳೆ ಯಂತ್ರಗಳನ್ನು ಬಳಸಿ ಕಳೆ ನಿವಾರಣೆ ಮಾಡಬಹುದು. ಚಿಕ್ಕ ಚಿಕ್ಕ ಯಂತ್ರಗಳು ಇದಾವೆ ನಮ್ಮಲ್ಲಿ. ಹದಿನಾರೂವರೆ ಸಾವಿರದಿಂದ ಆರಂಭವಾಗ್ತದೆ ಟ್ರಾಲಿ ಬ್ರಷ್ ಕಟರ್ ಅಂತ. ಹದಿನಾರೂವರೆ ಸಾವಿರ ಸೈಡ್ ಪ್ಯಾಕ್ ಬ್ರಷ್ ಕಟರ್ಗಳು, ಟ್ರಾಲಿ ಬ್ರಷ್ ಕಟರ್ಗಳು, ಫ್ಲೈಲ್ ಮೂವರ್ಗಳು, ಸ್ಟಬಲ್ ಮೂವರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಈ ರೀತಿ ಹಲವಾರು ಮಾದರಿ ಇದಾವೆ. ಅವ್ರವ್ರ ಜಮೀನಿಗೆ ಅನುಸಾರ ಒಂದ್ ಎಕರೆ, ಎರಡು ಎಕರೆ, ಐದು ಎಕರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ ಇರೋರು ಕೂಡ ಅಡಿಕೆ ತೋಟದ ರೈತರು ಇದ್ದಾರೆ. ಅವ್ರಿಗೂ ಕೂಡ ನಾವು ಮಷಿನರಿ ಸಜೆಸ್ಟ್ ಮಾಡಿದ್ದೇವೆ. ನೋಡಿ, ಈ ತರ ಇದೆ. ನಿಮಗೆ ಯಾರಾದ್ರೂ ಖರೀದಿ ಮಾಡಿದ ರೈತರ ನಂಬರ್ ಕೊಡ್ತೇವೆ. ಅವ್ರ ತೋಟಕ್ಕೆ ಹೋಗಿ ನೋಡಿ, ನಿಮಗೆ ಸರಿ ಅನಿಸಿದ್ರೆ ನಮ್ಮ ಬೆಂಗಳೂರು ಆಫೀಸಿಗೆ ವಿಸಿಟ್ ಮಾಡಿ, ಅಥವಾ ದಾವಣಗೆರೆಯಲ್ಲೂ ಸಿಗ್ತದೆ. ಅಲ್ಲಿ ಒಂದ್ ಲಕ್ಷ ಹತ್ತು ಸಾವಿರ ಮಟ್ಟ ದಾವಣಗೆರೆಯಲ್ಲಿ ಸಿಗ್ತದೆ. ಮಿಕ್ಕಿದವೆಲ್ಲ ಬೆಂಗಳೂರು ಆಫೀಸಲ್ಲಿ ಸಿಗ್ತವೆ. ಸರ್ವೀಸು ನಾವು ದಾವಣಗೆರೆ ಮತ್ತು ಬೆಂಗಳೂರಿಂದ ಆಲ್ ಓವರ್ ಕರ್ನಾಟಕ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಧನ್ಯವಾದಗಳು.